ಜೈ ಭೀಮ್. ಇವತ್ತೇನು ಅಂಬೇಡ್ಕರ್ ಯುವ ವೇದಿಕೆ ಕರ್ನಾಟಕ ಸಂಘಟನೆಯಿಂದ ಬೇತಮಂಗಲದ ಅಂಬೇಡ್ಕರ್ ಪ್ರತಿಮೆ ಮುಂಭಾಗದಲ್ಲಿ ಪತ್ರಿಕಾ ಹೇಳಿಕೆ ನೀಡುವ ಉದ್ದೇಶ ಏನೆಂದರೆ, ಏನೋ ಒಂದು 2 ದಿನಗಳಿಂದ ಟೀಗೊಳ್ಳಲ್ಲಿ ಗ್ರಾಮ ಪಂಚಾಯತಿ ವ್ಯಾಪ್ತಿಗೆ ಬರುವಂಥ ಒಂದು ಪತ್ರಿಕಾ ಹಾಗೂ ಮಾಧ್ಯಮದಲ್ಲಿ ಗಮನಿಸಿದಾಗ ಎಲ್ಲ ಒಂದು ಕಡೆ ಟೀಗೊಳ್ಳಲ್ಲಿ ಗ್ರಾಮ ಪಂಚಾಯತಿ ಅಧ್ಯಕ್ಷರಾಗಿರ್ಬೋದು, ಉಪಾಧ್ಯಕ್ಷರಾಗಿರ್ಬೋದು, ಸದಸ್ಯರನ್ನ ಒಂದು ಪರಿಗಣನೆಗೆ ತೆಗೆದುಕೊಳ್ಳೋದ್ರಲ್ಲಿ ಏನೋ ಈ ಕೆಜಿಎಫ್ ಕ್ಷೇತ್ರದ ಶಾಸಕರಾದಂಥ ರೂಪಕಲಾ ಮೇಡಮ್ನವರು ವಿಫಲರಾಗಿದ್ದಾರೆ. ಬಹುಶಃ ಗಮನಿಸ್ಬೋದು, ಕೆಜಿಎಫ್ ಕ್ಷೇತ್ರ ಮೀಸಲಾತಿ ಕ್ಷೇತ್ರವಾಗಿದ್ದು ಅತ್ಯಂತ ಹೆಚ್ಚಾಗಿ ಪರಿಶಿಷ್ಟ ಜಾತಿ ಹಾಗೂ ಪರಿಶಿಷ್ಟ ಜನಾಂಗದವರನ್ನು ಒಳಗೊಂಡಂತೆ ಈ ಕೆಜಿಎಫ್ ಕ್ಷೇತ್ರ ಇರುತ್ತದೆ. ಆ ಒಂದು ಪರಿಶಿಷ್ಟ ಜನಾಂಗ ಹಾಗೂ ಜಾತಿಯಿಂದಲೇ ಒಂದು ರೂಪಕಲಾ ಶಶಿಧರ್ ಮೇಡಮ್ನವರು ಆಯ್ಕೆಯಾಗಿದ್ದಾರೆ. ಅಂಥದ್ರಲ್ಲಿ ಈ ಒಂದು ಟೀಗೊಳ್ಳಿ ಗ್ರಾಮ ಪಂಚಾಯತಿ ವ್ಯಾಪ್ತಿಗೆ ಬರುವಂಥ ಎಲ್ಲ ಒಂದು ಸದಸ್ಯರಾಗಿರ್ಬೋದು, ಅಧ್ಯಕ್ಷರಾಗಿರ್ಬೋದು, ಉಪಾಧ್ಯಕ್ಷರನ್ನ ಏನು ಒಂದೇ ಪಕ್ಷ ಆಗಿರೋ ಕೂಡ, ಕಾಂಗ್ರೆಸ್ ಪಕ್ಷ ಆಗಿರ್ಬೋದು, ಒಬ್ಬರ ಮೇಲೆ ಒಬ್ಬರು ಆರೋಪಗಳು ಮಾಡುತ್ತಾ ಇರೋದು ನಾವು ಕಣ್ಣಾರೆ ಗಮನಿಸಿದ್ದೀವಿ. ಆ ಒಂದು ನಿಟ್ಟಿನಲ್ಲಿ ನಾವು ನೋಡ್ಬೋದು, ಯಾವುದೇ ಜಾತಿ ಆಗಿರ್ಬೋದು, ಯಾವುದೇ ಧರ್ಮ ಆಗಿರ್ಬೋದು, ಈ ಒಂದು ಕೆಜಿಎಫ್ ಕ್ಷೇತ್ರದ ಶಾಸಕರು ಶಾಸಕರಾಗಿದ್ದಾರೆ, ಎಲ್ಲರಿಂದ ಸಹ ಆಯ್ಕೆಯಾಗಿರ್ತದೆ. ಅಂಥದ್ರಲ್ಲಿ ಎಲ್ಲರನ್ನೂ ಸಹ ಗಣನೆಗೆ ತೆಗೆದುಕೊಂಡು ಆಡಳಿತ ನಡೆಸುವಂಥ ಕೆಲಸ ರೂಪಕಲಾ ಶಶಿಧರ್ ಅವರು ಮೇಡಮ್ನವರು ಮಾಡಬೇಕಾಗುತ್ತದೆ. ಆದರೆ ಅವ್ರು ಮಾಡ್ತಾ ಇಲ್ಲ. ಯಾಕಂದರೆ ಎಲ್ಲೋ ಒಂದು ಕಡೆ ಒಂದು ಪರಿಶಿಷ್ಟ ಜಾತಿ ಹಾಗೂ ಪರಿಶಿಷ್ಟ ಜನಾಂಗದವರನ್ನು ಏನು ಕಡೆಗಣಿಸುವಂಥ ಕೆಲಸ ರೂಪಕಲಾ ಶಶಿಧರ್ ಮೇಡಮ್ನವರು ಮಾಡ್ತಾ ಇದ್ದಾರೆ. ತಾವು ಅರ್ಥ ಮಾಡ್ಕೋಬೇಕಾಗಿದೆ ಮೇಡಮ್ನವರೇ, ತಾವು 2 ಬಾರಿ ಶಾಸಕರಾಗಿದ್ದೀರಿ, ನಿಮ್ಮ ಮೇಲೆ ತಮಗೆ ಅಪಾರವಾದಂಥ ಗೌರವ ಇದೆ. ನಮಗೆ ಕೆಜಿಎಫ್ ಕ್ಷೇತ್ರದಲ್ಲಿ ಒಳ್ಳೆಯ ಅಭಿವೃದ್ಧಿ ಕೆಲಸಗಳು ಸಹ ತಾವು ಮಾಡಿದ್ದೀರಾ. ಆದರೆ ತಾವು ಮಾಡ್ತಾ ಇರೋ ಕೆಲಸ ಏನಂದರೆ ಪರಿಶಿಷ್ಟ ಜಾತಿ ಹಾಗೂ ಪರಿಶಿಷ್ಟ ಒಂದು ಪಂಗಡದ ಜನಾಂಗದವರನ್ನು ಕಡೆಗಣಿಸಿದ್ದೀರಾ. ಇದು ಮುಂದಿನ ದಿನಗಳಲ್ಲಿ ಒಳ್ಳೆಯ ರೀತಿಯಲ್ಲಿ ನಾವು ಪಾಠ ಕಲಿಸುವಂಥ ಕೆಲಸ ಅಂಬೇಡ್ಕರ್ ಯುವ ವೇದಿಕೆ ಕರ್ನಾಟಕ ಸಂಘಟನೆಯು ಮಾಡುತ್ತೆ. ಯಾಕಂದರೆ ಅಲ್ಲಿ 2 ಬಾರಿ ಶಾಸಕ ಯಾರೋ ಪಂಚಾಯತಿ ಅಧ್ಯಕ್ಷರಾಗಿದ್ದಾರೆ ಮಂಜಣ್ಣ ಅವರು, ಅವರು ಸಹ ಪರಿಶಿಷ್ಟ ಜಾತಿಯವರು. ಅಂಥದ್ರಲ್ಲಿ ಅವನು ಸಹ ಕಡೆ ಏನು ಪರಿಗಣನೆ ತೆಗೆದುಕೊಂಡು ಅಲ್ಲಿ ಪ್ರೋಟೋಕಾಲ್ ಮುಖಾಂತರ ಕೆಲಸ ಮಾಡುವಂಥ ಕೆಲಸ ರೂಪಕಲಾ ಶಶಿಧರ್ ಮೇಡಮ್ನವರು ಮಾಡಬೇಕು. ಯಾಕಂದರೆ ಅಲ್ಲಿ ಮಾಡ್ತಾ ಇಲ್ಲ. ಯಾಕಂದರೆ ಅಲ್ಲಿ ಪ್ರೆಸೆಂಟ್ ಇರೋದು ಅಧ್ಯಕ್ಷರು ಬಂದು ಮಂಜುನಾಥನ್ ಅವರು. ಅಲ್ಲಿ ಏನೇ ಕಾಮಗಾರಿಗಳನ್ನು ಮಾಡಬೇಕಂದ್ರೂ ಕೂಡ ಅಲ್ಲಿ ಮೊದಲು ಆದ್ಯತೆ ತೆಗೆದುಕೋಬೇಕಾಗಿರೋದು ಮಂಜುನಾಥನ್ ಅವರು, ಅಧ್ಯಕ್ಷನ ತೆಗೆದುಕೋಬೇಕು. ಆದರೆ ಅಲ್ಲಿ ನೀವು ಅವ್ರನ್ನ ಕಡೆಗಣಿಸ್ತಾ ಇದ್ದೀರಾ. ಯಾಕಂದರೆ ಇಲ್ಲಿ ನಾವು ನೇರವಾಗಿ ನೋಡ್ಬೋದು, ಅಲ್ಲಿ ಒಂದು ಪರಿಶಿಷ್ಟ ಜಾತಿ ಅಂತ ಹೇಳ್ಬಿಟ್ಟು ಅವ್ರನ್ನ ಕಡೆಗಣಿಸ್ತಿದ್ದೀರಾ. ಯಾಕಂದರೆ ತಮಗೆ ಈ ಒಂದು ಅಧಿಕಾರ ಸಿಕ್ಕಿರೋದು ಪರಿಶಿಷ್ಟ ಜಾತಿ ಹಾಗೂ ಜನಾಂಗದವರಿಂದ ಹೊರತು ಯಾವುದೇ ಬೇರೆ ಜನಾಂಗದಿಂದ ಇಲ್ಲ. ಅತಿ ಹೆಚ್ಚಾಗಿ ಇಲ್ಲಿ ಮೀಸಲು ಕ್ಷೇತ್ರದಲ್ಲಿರೋದು ಪರಿಶಿಷ್ಟ ಜಾತಿ ಹಾಗೂ ಜನಾಂಗದವರೇ. ಅಂಥದ್ರಲ್ಲಿ ತಾವು ಇದೇ ಮುಂದುವರಿಸ್ತಾ ಇದ್ರೆ ನಾವು ಮುಂದಿನ ದಿನಗಳಲ್ಲಿ ಒಳ್ಳೆ ರೀತಿಯ ಪಾಠವನ್ನು ಕಲಿಸುವಂಥ ಕೆಲಸ ಅಂಬೇಡ್ಕರ್ ಯುವ ವೇದಿಕೆ ಕರ್ನಾಟಕ ಸಂಘಟನೆ ಮಾಡುತ್ತೆ. ಯಾಕಂದರೆ ಅಲ್ಲಿ ಪಾಪ ಏನು ಮಂಜುನಾಥನ್ ಅವರು 2 ಬಾರಿ ಅಧ್ಯಕ್ಷರಾಗಿ ಆಯ್ಕೆಯಾಗಿದ್ದಾರೆ. ಅವರು ಎಲ್ಲ ಜನಾಂಗದವನ್ನು ಕೂಡ ಒಂದು ಪರಿಗಣನೆಗೆ ತೆಗೆದುಕೊಂಡು ಆಡಳಿತವನ್ನು ಪಂಚಾಯತಿಯಲ್ಲಿ ನಡೆಸ್ತಾ ಇದ್ದಾರೆ. ಅಂಥದ್ರಲ್ಲಿ ನೀವು ಪ್ರೋಟೋಕಾಲ್ ಮುಖಾಂತರ ಯಾಕೆ ಮಾಡ್ತಾ ಇಲ್ಲ? ಇದು ನಮ್ಮ ಪ್ರಶ್ನೆ. ಅಲ್ಲಿ ಟೀಗೋಲ್ನಲ್ಲಿ ಗ್ರಾಮ ಪಂಚಾಯತಿಯಲ್ಲಿ ಏನೇ ಕಾಮಗಾರಿಗಳನ್ನು ಉದ್ಘಾಟನೆ ಮಾಡುವಾಗ ಮೊದಲು ಮಂಜುನಾಥನವನ್ನು ಆದ್ಯತೆ ತಗೋಬೇಕು. ಆದರೆ ಅಲ್ಲಿ ತಗೊಳ್ತಾ ಇಲ್ಲ. ಯಾಕಂದರೆ ಇವಾಗ ಒಬ್ಬರ ಮೇಲೆ ಒಬ್ಬರು ಆರೋಪಗಳು ಮಾಡ್ತಾ ಇದ್ರೆ ಎಲ್ಲ ಒಂದು ಕಡೆ ಇಬ್ಬರನ್ನೂ ಸಹ ಸಮರ್ಥನೆಗೆ ತೆಗೆದುಕೊಳ್ಳೋದ್ರಲ್ಲಿ ತಾವು ವಿಫಲರಾಗಿದ್ದೀರಾ. ಇದೇನೋ ಮುಂದುವರಿಸ್ತಾ ಇದ್ರೆ ನಾವು ಮುಂದಿನ ದಿನಗಳಲ್ಲಿ ಉಗ್ರವಾದಂಥ ಹೋರಾಟ ಏನು ತಾವು MLA ಕಚೇರಿಗೆ ಮುತ್ತಿಗೆ ಆಗುವಂಥ ಕೆಲಸ ಅಂಬೇಡ್ಕರ್ ಯುವ ವೇದಿಕೆ ಕರ್ನಾಟಕ ಸಂಘಟನೆ ಮಾಡುತ್ತೆ ಅಂತ ಹೇಳ್ತಾ.
ಜೈ ಭೀಮ್ ಬಂಧುಗಳೇ, ಡಾಕ್ಟರ್ BR Ambedkar ಯುವ ವೇದಿಕೆ ಕಾರ್ಯದರ್ಶಿ ಶ್ರೀನಾಥ್ ನಾಸ್ತಿಕ್ ಮಾತಾಡ್ತಾ ಇದ್ದೀನಿ. ಇವತ್ತು ಈಗಾಗಲೇ ವಿಚಾರ ನಮ್ಮ ಅಧ್ಯಕ್ಷರು ಶ್ರೀನಿವಾಸ್ ಅವರು ಹೇಳಿರ್ತಾರೆ. ಏನಂತಂದ್ರೆ, ಟಿಗೋಳಹಳ್ಳಿ ಗ್ರಾಮ ಪಂಚಾಯತಿ ಅಧ್ಯಕ್ಷರೇನಿದ್ದಾರೆ ಮಂಜುನಾಥ್ ಅವ್ರನ್ನ ಇವತ್ತು ಶಾಸಕರು ಕಡೆಗಣಿಸಿರೋದ್ರ ಬಗ್ಗೆ ಈಗಾಗಲೇ ಮಂಜಣ್ಣ ಅವರು ಮತ್ತೆ ಅವರ ಪಟಾಲಂ ಏನಿದೆ ಸದಸ್ಯರ ಸಮೇತ ಎಲ್ಲರೂ ಕೂಡ ನಮ್ಮನ್ನ ಕಡೆಗಣಿಸ್ತಾ ಇದ್ದಾರೆ ಅಂತ ಸುಮಾರು ಸರಿ ಈಗಾಗಲೇ ಅವರು ಪತ್ರಿಕೆ ಹೇಳಿಕೆಗಳನ್ನ ಕೊಟ್ಟಿರ್ತಾರೆ. ಆದರೂ ಕೂಡ ಅವ್ರನ್ನ ಯಾವುದೇ ರೀತಿ ಗಣನೆಗೆ ತಗೊಳ್ಳದೆ ಅವ್ರನ್ನ ಎಲ್ಲೋ ಒಂದು ರೀತಿ ಅವ್ರನ್ನ ದೂರ ಇಟ್ಕೊಂಡು ಇವ್ರು ಮಾಡ್ತಾ ಇರೋಂಥದ್ದು ಸರಿ ಇಲ್ಲ ಅಂದ್ಬಿಟ್ಟು ಈಗಾಗಲೇ ಅವ್ರು ಆರೋಪ ಮಾಡಿರ್ತಾರೆ. ಅದ್ರ ಸಲುವಾಗಿ ಶಾಸಕರು ಅವ್ರ ಪರವಾಗಿಲ್ಲ ಅಂದರೂ ಕೂಡ ನಾವು ಸಮುದಾಯದವರು, ಡಾಕ್ಟರ್ BR Ambedkar ಯುವ ವೇದಿಕೆ ಸಂಘಟನೆಗಳು ಹಾಗೂ ಎಲ್ಲ ದಲಿತ ಪರ ಸಂಘಟನೆಗಳು ಕೂಡ ನಮ್ಮ ದಲಿತ ಸಮುದಾಯದ ಅಧ್ಯಕ್ಷರಾದಂಥ ಮಂಜಣ್ಣ ಅವರ ಪರವಾಗಿ ನಾವೆಲ್ಲರೂ ಕೂಡ ಇದ್ದೀವಿ ಅಂತ ಈ ಮುಖಾಂತರ ತಿಳಿಸ್ತಾ ಇದ್ದೀವಿ. ಅದ್ರ ಜೊತೆಗೆ ಈಗಾಗಲೇ ಟಿಗೋಳಹಳ್ಳಿ ಗ್ರಾಮ ಪಂಚಾಯತ್ ವ್ಯಾಪ್ತಿಯಲ್ಲಿ ಸುಮಾರು ಕಾಮಗಾರಿಗಳನ್ನ ಗುದ್ದಲಿ ಪೂಜೆ ಮಾಡೋ ಮುಖಾಂತರ ಚಾಲನೆ ನೀಡಿದ್ದಕ್ಕೆ ಶಾಸಕರು ಸುಮಾರು ಬಾರಿ ಪಂಚಾಯತಿಗೆ ಭೇಟಿ ಕೊಟ್ಟಿರ್ತಾರೆ. ಆದರೆ ಎಷ್ಟೇ ಸರಿ ಭೇಟಿ ಕೊಟ್ಟರು ಕೂಡ ಅಧ್ಯಕ್ಷರನ್ನ ಪರಿಗಣನೆಗೆ ತಗೊಳ್ದೇನೆ ಎಲ್ಲ ಇವರೇ ನೇರವಾಗಿ ಮಾಡೋದ್ರಿಂದ ಎಲ್ಲ ಒಂದು ಕಡೆ ನಮ್ಮ ಸಮುದಾಯದ ಒಬ್ಬ ನಿಷ್ಠಾವಂತ ಅಧ್ಯಕ್ಷರಾಗಿರ್ಬೋದು, ಜನಪ್ರತಿನಿಧಿಯನ್ನ ಕಡೆಗಣಿಸ್ತಾ ಇದ್ದಾರೆ ಅಂತ ನಾವು ಆರೋಪ ಮಾಡ್ತಾ ಇದ್ದೀವಿ. ಈ ಹಿನ್ನೆಲೆಯಲ್ಲಿ KGF ಕ್ಷೇತ್ರ ಬಂದ್ಬಿಟ್ಟು ಮೀಸಲಾತಿ ಕ್ಷೇತ್ರ ಆಗಿದ್ರು ಕೂಡ ಇಲ್ಲಿ SC ಜನಾಂಗಕ್ಕೆ ಒಂದು ಆದ್ಯತೆಯನ್ನು ನೀಡದೇ ಇರೋದು ದುರಂತನೇ ಸರಿ. ಆದ್ರಿಂದ ದಯವಿಟ್ಟು ಶಾಸಕರು ಇದನ್ನ ಪರಿಗಣನೆ ತಗೊಂಡು, ಯಾಕಂದ್ರೆ ಮಂಜುನಾಥ್ ಅವರು ಕಾಂಗ್ರೆಸ್ ಪಕ್ಷದ ನಿಷ್ಠಾವಂತ ಕಾರ್ಯಕರ್ತರಾಗಿದ್ದು ಎರಡು ಸರಿ ಅವರು ಅಧ್ಯಕ್ಷರಾಗಿದ್ದಾರೆ. ಅವರೊಬ್ಬ ಜಿಲ್ಲಾ ಪಂಚಾಯತಿ ಸದಸ್ಯರು ಕೂಡ ಆಗುವಂತ ಒಂದು ಸ್ಥಾನಮಾನ ಅವ್ರಿಗೆಲ್ಲರೂ ಎಲ್ಲ ಇದ್ರೂ ಕೂಡ ಅವ್ರನ್ನ ಕಡೆಗಣಿಸ್ತಾ ಇದ್ದಾರೆ ಅಂತಂದ್ರೆ ಇದು ನಿಜವಾಗ್ಲೂ ಕೂಡ ನಮ್ಮ ಸಮುದಾಯದ ಒಬ್ಬ ಮುಂದಿನ ಜನಪ್ರತಿನಿಧಿಯನ್ನ, ರಾಜಕೀಯ ಪ್ರತಿನಿಧಿಯನ್ನ ತುಳಿಯುವಂತ ಪ್ರಯತ್ನ ಮಾಡ್ತಾ ಇದ್ದಾರೆ ಅಂತ ನಾವು ನೇರವಾಗಿ ಆರೋಪ ಮಾಡ್ತಾ ಇದ್ದೀವಿ. ಯಾಕಂತಂದ್ರೆ ಇಲ್ಲಿ ಶಾಸಕರ ಬಳಿ ಏನೇ ಕೆಲಸ ಆಗ್ಬೇಕಂತಂದ್ರೆ ನೇರವಾಗಿ ನಾವು ಭೇಟಿ ಮಾಡಿ ಮಾತಾಡ್ಲಿಕ್ಕೆ ಆಗ್ತಾ ಇಲ್ಲ. ಇಲ್ಲಿ ಅಲ್ಲಿರುವಂತ ಮೇಲ್ವರ್ಗದ ಜನರ ಒಂದು ಇದು ಹಾವಳಿ ಜಾಸ್ತಿ ಆಗ್ತಾ ಇದೆ. ಆದ್ರಿಂದ ನಮ್ಮ ಸಮುದಾಯಕ್ಕೆ ಯಾವುದೇ ರೀತಿಯ ಅನ್ಯಾಯ ಆದರೂ ಕೂಡ ನಮ್ಮ ಸಂಘಟನೆ ಮುಂದಿನ ಸಾಲಿನಲ್ಲಿ ನಿಂತು ಅವರ ಪರವಾಗಿ ನಾವು ನಿಂತ್ಕೊಳ್ತೀವಿ ಅಂತ ಈ ಮುಖಾಂತರ ತಮ್ಮಲ್ಲಿ ಹೇಳ್ತಾ ಇದ್ದೀವಿ. ಅದ್ರ ಜೊತೆಗೆ ನಮ್ಮ ಗ್ರಾಮ ಪಂಚಾಯತ್ ಸದಸ್ಯರು ಏನಿದ್ದಾರೆ, ಮಂಜಣ್ಣ ಅವರ ಜೊತೆಯಲ್ಲಿರುವಂತ ಎಲ್ಲ ಸದಸ್ಯರು ಕೂಡ ಈಗಾಗಲೇ ಸುಮಾರು ಬಾರಿ ನಿಮಗೆ ಏನು ಪತ್ರಿಕೆ ಹೇಳಿಕೆ ಮಾಡುವ ಮುಖಾಂತರ ತಿಳಿಸಿರ್ಬೋದು, ಬೇರೆ ಬೇರೆ ರೀತಿಯಲ್ಲೂ ಕೂಡ ನಿಮ್ಗೆ ತಿಳಿಸಿದ್ರು ಕೂಡ ಯಾವುದೇ ಪ್ರತಿಕ್ರಿಯೆ ನೀಡದೆ ಪ್ರತಿ ಹಂತದಲ್ಲೂ ಕೂಡ ಅವ್ರನ್ನ ನೀವು ಕಡೆಗಣಿಸ್ಕೊಂಡು ಹೋಗ್ತಾ ಇರೋದು ಇಡೀ ಸಮುದಾಯಕ್ಕೆ, ಪರಿಶಿಷ್ಟ ಜಾತಿ ಸಮುದಾಯಕ್ಕೆ ನೀವು ಅವಮಾನ ಮಾಡ್ತಾ ಇದ್ದೀರಾ ಅಂತಾನೆ ಹೇಳೋಕೆ ಇಷ್ಟಪಡ್ತೀವಿ. ಆದ್ರಿಂದ ದಯವಿಟ್ಟು ಮುಂದಿನ ದಿನಗಳಲ್ಲಿ ಈ ತರ ಆಗದಿರಾ ನಿಮಗೆ, ಯಾಕಂದ್ರೆ ಶಾಸಕರಂದ್ರೆ ಎಲ್ಲಾ ಸಮುದಾಯಗಳನ್ನ ಕೂಡ ಒಗ್ಗೂಡಿಸ್ಕೊಂಡು ಹೋಗುವಂತ ಒಂದು ಕೆಲಸನ ನೀವು ಮಾಡಬೇಕಾಗತ್ತೆ. ಆದ್ರೆ ನೀವು ಎಲ್ಲ ಒಂದು ಕಡೆ ನಮ್ಮ ಸಮುದಾಯದವ್ರು ನಮ್ಮನ್ನು ಕೈ ಬಿಡೋದಿಲ್ಲ ಅಂದ್ಬಿಟ್ಟು ಅವ್ರನ್ನ ಕಡೆಗಣಿಸ್ಕೊಂಡು ಹೋಗೋದ್ರಿಂದ ಮುಂದಿನ ದಿನಗಳಲ್ಲಿ ಇದು ನಿಮಗೆ ಒಂದು ಅಪಾಯಕಾರಿಯಾಗಿ, ಪರಿಣಾಮಕಾರಿಯಾಗಿ ನಿಮಗೆ ಎದುರಾಗತ್ತೆ ಅಂತ ನಾವು ಈ ಸಮಯದಲ್ಲಿ ಹೇಳಕ್ ಇಷ್ಟಪಡ್ತಾ ಇದ್ದೀವಿ. ಮಂಜುನಾಥ್ ಅವರ ಪರವಾಗಿ ನಾವೆಲ್ಲರೂ ಕೂಡ ಇದ್ದೀವಿ. ನಮ್ಮ ಸಮುದಾಯ ಇದೆ, ದಲಿತ ಪರ ಸಂಘಟನೆಗಳೆಲ್ಲರೂ ಕೂಡ ಅವ್ರ ಪರವಾಗಿ ಇರ್ತೀವಿ ಅಂತ ಹೇಳ್ತಾ, ಮುಂದಿನ ಯಾವುದೇ ಕಾಮಗಾರಿಗಳು ಆಗಬೇಕಂದ್ರೂ ಕೂಡ ಅದಕ್ಕೆ ಪೂಜೆ ಪುನಸ್ಕಾರ ಏನಾದರೂ ಇದ್ರೂ, ಗುದ್ದಲು ಪೂಜೆಗಳು ಏನಾದರೂ ಇದ್ರೂ ಕೂಡ ಒಂದು ಶಿಷ್ಟಾಚಾರನ ಪಾಲನೆ ಮಾಡೋದನ್ನ ತಾವ್ಯಾರು ಕೂಡ ಮರಿಬಾರ್ದು. ಶಿಷ್ಟಾಚಾರ ಪಾಲನೆ ಮಾಡೋದಂತಂದ್ರೆ ಆ ಸಂಬಂಧಪಟ್ಟ ಗ್ರಾಮ ಪಂಚಾಯತ್ ಅಧ್ಯಕ್ಷರನ್ನ ಪ್ರತಿಯೊಂದರಲ್ಲೂ ಕೂಡ ಇನ್ವಾಲ್ವ್ಮೆಂಟ್ ಮಾಡಿಕೊಂಡು ಅವ್ರ ಮುಖಾಂತರ ಕೆಲಸಗಳನ್ನ ಮಾಡೋಂಥದ್ದು ಆಗಿನ ಕಾಲದಿಂದ ನಡ್ಕೊಂಡ್ ಬಂದಿರೋಂಥ ಒಂದು ಪದ್ಧತಿ ಅದು. ಆದರೆ ಯಾರೋ ಮಾತು ಕೇಳಿಕೊಂಡು ನೀವು ನಮ್ಮ ಸಮುದಾಯದ ಒಬ್ಬ ಚುನಾಯಿತ ಪ್ರತಿನಿಧಿನ ಕಡೆಗಣಿಸ್ತಾ ಇರೋದು ನಿಜವಾಗ್ಲೂ ಕೂಡ ದುರಂತ. ಆದ್ರಿಂದ ನಾವು ನಿಮ್ಮ ಈ ನಡವಳಿಕೆನ ಖಂಡಿಸ್ತಾ ಇದ್ದೀವಿ. ದಯವಿಟ್ಟು ಶಾಸಕರು ಇದನ್ನ ಗಣನೆಗೆ ತಗೊಂಡು ಅವನ್ನ ಮುಂದಿನ ದಿನಗಳಲ್ಲಿ ಪ್ರತಿಯೊಂದರಲ್ಲೂ ಕೂಡ ನೀವು ಜೊತೆಯಲ್ಲಿ ಇಟ್ಕೊಂಡು ಕೆಲಸ ಮಾಡಬೇಕಾಗತ್ತೆ ಅಂತ ಈ ಮುಖಾಂತರ ತಮ್ಮಲ್ಲಿ ಹೇಳ್ತಾ ಇದ್ದೀವಿ. ಜೈ ಭೀಮ್. ನಿನ್ನೆ ನಮ್ಮ ಅಧ್ಯಕ್ಷರು ಮಂಜುನಾಥ್ ಅವರ ಪರವಾಗಿ ಇನ್ನೊಂದು ಬ್ಯಾಚ್ ಕೂಡ, ಅವರ ವಿರುದ್ಧ ಇನ್ನೊಂದು ತಂಡ ಹೇಳಿಕೆ ಕೊಟ್ಟಿತ್ತು. ಇವರೇನಾದರೂ ಶಾಸಕರು, ಅವರು ಪ್ರಶ್ನೆ ಮಾಡಿರೋ ಶಾಸಕರನ್ನ, ಅಧಿಕಾರಿಗಳನ್ನ. ಇವರು ಗ್ರಾಮ ಪಂಚಾಯತಿ ಸದಸ್ಯರು, ಶಾಸಕರ ತರ ಇವರು ಅವ್ರು ಕೇಳಿರೋದು ಶಾಸಕರನ್ನ, ಶಾಸಕರು ಉತ್ತರ ಕೊಡಬೇಕು. ಇವ್ರು ಯಾರು ಅದಕ್ಕೆ ಉತ್ತರ ಕೊಡೋದಕ್ಕೆ? ಅವರಿಗೆ ಮನನೊಂದಿದೆ. ಅವರು ಪಕ್ಷದಲ್ಲಿ ನಿಷ್ಠಾವಂತರಾಗಿ ಸುಮಾರು ವರ್ಷಗಳಿಂದ ಕೆಲಸ ಮಾಡ್ಕೊ ಬಂದಿರ್ತಾರೆ. ಅವರು ಶಾಸಕರನ್ನ ನೇರವಾಗಿ ನಾವು ಕಷ್ಟಪಟ್ಟಿದ್ದೀವಿ, ನಮಗೆ ಈ ತರ ಅನ್ಯಾಯ ಆಗಿದೆ, ನ್ಯಾಯ ಕೊಡಿ ಅಂತ ಅವ್ರು ನ್ಯಾಯ ಕೇಳ್ತಾ ಇದ್ದಾರೆ. ಅದರಲ್ಲಿ ಶಾಸಕರು ಏನಾದ್ರೂ ಇದ್ರೆ ಅವ್ರ ಹತ್ರ ಮಾತಾಡಬೇಕು, ಇಲ್ಲ ಅವ್ರು ಉತ್ತರ ಕೊಡಬೇಕು. ಮಧ್ಯದಲ್ಲಿ ಬಂದ್ಬಿಟ್ಟು ಇವರೇ ಶಾಸಕರಾದಂಗೆ, ಇವರೇ ದೊಡ್ಡ ಲೀಡರ್ಗಳಾದಂಗೆ, ಇವರೇ ಅಧಿಕಾರಿಗಳಾದಂಗೆ ಇವ್ರು ಉತ್ತರ ಕೊಡ್ತಾರೆ ಅಂದ್ರೆ ಇದಕ್ಕೇನು ಅರ್ಥ? ದಯವಿಟ್ಟು ಶಾಸಕರು ಏನಾದರೂ ಸಂಬಂಧಪಟ್ಟದಿದ್ರೆ ಡೈರೆಕ್ಟ್ ಆಗಿ ತಾವೇ ಮಾತಾಡಿ. ಈ ತರ ಮಧ್ಯವರ್ತಿಗಳನ್ನೆಲ್ಲ ಬಿಟ್ಟು ನಮ್ಮ ನೋವು, ನಮ್ಮ ಅಳಿಲು ಏನಿರತ್ತೆ ಅದನ್ನ ನಿಮಗೆ ನೇರವಾಗಿ ನಾವು ಮಾತಾಡ್ತಾ ಇದ್ದೀವಿ. ನೀವು ಬೇರೆ ಯಾರೋ ಮಧ್ಯದಲ್ಲಿ ಬಂದು ಮಾತಾಡೋದು ಇದು ಸರಿ ಇರಲ್ಲ. ಯಾಕಂತಂದ್ರೆ ನೀವು ಹೇಳ್ತೀರಾ ನೀವೊಬ್ಬರೇನ ದಲಿತರು, ದೇಶದಲ್ಲಿ ಅರ್ಧ ಪರ್ಸೆಂಟ್ ದಲಿತರೇ ಇದ್ದೀರಾ ಅಂತ. ನಿಮಗೆ ದಲಿತರ ನೋವು ಗೊತ್ತಿಲ್ಲ. ಇವತ್ತಿಗೂ ಕೂಡ ಈ ದೇಶದಲ್ಲಿ ಶೋಷಣೆಗಳು ನಡೀತಾ ಇದೆ. ಇವತ್ತಿಗೂ ಕೂಡ ದಲಿತರು ಅನ್ಯಾಯಕ್ಕೆ ಒಳಗಾಗ್ತಾ ಇದ್ದಾರೆ, ದೌರ್ಜನ್ಯಕ್ಕೆ ಒಳಗಾಗ್ತಾ ಇದೆ. ಇದೆಲ್ಲ ನಿಮಗೆ ಗೊತ್ತಾಗೋದಿಲ್ಲ. ಯಾರು ನಿನ್ನೆ ನಮ್ಮ ಮಂಜುನಾಥ್ ಅವರ ವಿರುದ್ಧವಾಗಿ ಸ್ಟೇಟ್ಮೆಂಟ್ ಅವ್ರಿಗೆ ಹೇಳ್ತಾ ಇದ್ದೀನಿ, ಇದೆಲ್ಲ ನಿಮಗೆ ಅನ್ವಯಿಸೋದಿಲ್ಲ. ನೀವು ಸೈಲೆಂಟ್ ಆಗಿರಿ. ನಿಮಗೆ ಇದರಲ್ಲಿ ಯಾವುದೇ ಬೆರಳು ತೋರಿಸುವಂತ ಕೆಲಸ ನೀವು ಬೇಕಾಗಿಲ್ಲ. ನಾವು ಶಾಸಕರನ್ನ ಪ್ರಶ್ನೆ ಮಾಡ್ತಾ ಇದ್ದೀವಿ, ಅಧ್ಯಕ್ಷರಾಗಿರ್ಬೋದು, ಅಧ್ಯಕ್ಷರ ಪರವಾಗಿ ನಾವಾಗಿರ್ಬೋದು, ಶಾಸಕರನ್ನ ನೇರವಾಗಿ ನಾವು ಕೇಳ್ತಾ ಇದ್ದೀವಿ. ನಮ್ಮನ್ನ ಕಡೆಗಣಿಸ್ತಾ ಇದ್ದಾರೆ, ದಯವಿಟ್ಟು ನಮ್ಮನ್ನ ಕೂಡ ಗಣನೆಗೆ ತಗೊಳ್ಳಿ ಅಂತ ಅಧ್ಯಕ್ಷರು ಕೇಳ್ತಾ ಇದ್ದಾರೆ. ಇದರಲ್ಲಿ ತಪ್ಪೇನಿಲ್ಲ ಕೇಳೋದ್ರಲ್ಲಿ. ಯಾಕಂತಂದ್ರೆ ಅವರು ಪಕ್ಷಕ್ಕೋಸ್ಕರ ದುಡಿದಿದ್ದಾರೆ. ಇವತ್ತು ಟಿ ಗೊಲ್ಲಹಳ್ಳಿ ಗ್ರಾಮ ಪಂಚಾಯತಿ ಕಾಂಗ್ರೆಸ್ ಪಕ್ಷದ ಜೊತೆಗೆ ಕೆಲಸ ಮಾಡಿದೆ. ಅವ್ರು ಅವ್ರನ್ನ ಕೇಳ್ತಾ ಇದ್ದಾಗ ನೀವು ಮಧ್ಯದಲ್ಲಿ ಬಂದು ಮಾತಾಡೋದು ಇದು ಸರಿ ಇರೋದಿಲ್ಲ. ದಯವಿಟ್ಟು ನೀವು ಸ್ವಲ್ಪ ಎಚ್ಚರಿಕೆಯಿಂದ ಇದ್ರೆ ತುಂಬಾ ಒಳ್ಳೇದಿಲ್ಲ. ಅಂತಂದ್ರೆ ನಮ್ಮ ದಲಿತ ಸಂಘಟನೆಗಳೆಲ್ಲ ನಿಮ್ಮ ವಿರುದ್ಧ ಹೋರಾಟ ಮಾಡಬೇಕಾಗತ್ತೆ ಅನ್ನೋದನ್ನ ತಮಗೆ ಈ ಮಾಧ್ಯಮದ ಮುಖಾಂತರ ತಿಳಿಸ್ತಾ ಇದ್ದೇನೆ. ಜೈ ಭೀಮ್.